ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಲಕ್ಷ್ಮಿ ಮುಖ ಪದ್ಮವನ್ನು ಯಾವ ರೀತಿ ಹೇಗೆ ಖರೀದಿಸಬೇಕು, ಯಾವ ರೀತಿಯ ಮುಖ ಪದ್ಮವನ್ನು ಖರೀದಿಸಬೇಕು ಎಂದು ತಿಳಿಸಲು ಬಂದಿದ್ದೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಮೊದಲನೇ ಬಾರಿ ನೋಡ್ತಿದ್ದೀರಾ ಅಂಥವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಈ ವಿಡಿಯೋ ಯೂಸ್ ಆಗುತ್ತೆ. ಆ್ಯಂಡ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಆಷಾಢ ಶುಕ್ರವಾರದಲ್ಲಿ ಲಕ್ಷ್ಮಿಗೆ ತುಂಬ ಒಳ್ಳೆಯ ಪೂಜೆಗಳು ನಡೆಯುತ್ತದೆ. ಹಾಗೆ ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ವರಮಹಾಲಕ್ಷ್ಮಿಯ ಹಬ್ಬವು ಪ್ರತಿ ವರ್ಷವೂ ಬೀಳುತ್ತದೆ. ಯಾವ ರೀತಿಯ ಲಕ್ಷ್ಮಿಯ ಮುಖಪದ್ಮವನ್ನು ತಂದು ನಾವು ಮನೆಯಲ್ಲಿ ಪೂಜೆ ಮಾಡಬೇಕು, ಹಾಗೆ ಯಾವ ರೀತಿಯ ಮುಖಪದ್ಮವನ್ನು ನಾವು ಮನೆಗೆ ತರಬಾರದು, ಮುಖಪದ್ಮವನ್ನು ಖರೀದಿ ಮಾಡಬೇಕಾದ್ರೆ ಯಾವ ನಿಯಮಗಳನ್ನು ಪಾಲನೆ ಮಾಡಬೇಕು ಅಂತ ಎಲ್ಲದರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಯಾರು ವಿಡಿಯೋವನ್ನು ಸ್ಕಿಪ್ ಮಾಡ್ದಲೇ ಪೂರ್ತಿ ವಿಡಿಯೋ ನೋಡಿ, ಆಗ ಎಲ್ಲ ಅರ್ಥವಾಗುತ್ತದೆ. ಮೊದಲನೆಯದಾಗಿ ಹೇಳೋದಾದರೆ, ಲಕ್ಷ್ಮೀ ದೇವಿಯ ಮುಖಪದ್ಮವನ್ನು ತುಂಬ ಜನ, ಬಹಳಷ್ಟು ಜನ ಲಕ್ಷ್ಮೀ ದೇವಿಯ ಮುಖವಾಡ ಅಂತ ಹೇಳ್ತಾರೆ. ದಯವಿಟ್ಟು ಯಾರೂ ಆ ರೀತಿ ಹೇಳಬೇಡಿ, ಲಕ್ಷ್ಮಿಯ ಮುಖಪದ್ಮ ಅಂತ ಹೇಳಿ. ಹಾಗೆ ಈ ಮುಖಪದ್ಮವನ್ನು ಯಾವ ದಿನದಲ್ಲಿ ತೆಗೆದುಕೊಂಡು ಮನೆಗೆ ಬಂದರೆ ಒಳ್ಳೆಯದು ಅಂತ ಹೇಳಿದ್ರೆ, ನೀವು ಮೊದಲನೆಯದಾಗಿ ಖರೀದಿ ಮಾಡ್ತಾ ಇದ್ದರೆ ಸೋಮವಾರ, ಬುಧವಾರ ಅಥವಾ ಗುರುವಾರ ಈ ಮೂರು ದಿನಗಳಲ್ಲಿ ಯಾವುದಾದರೂ ಒಂದು ದಿನ ಲಕ್ಷ್ಮೀ ಮುಖಪದ್ಮವನ್ನು ಖರೀದಿ ಮಾಡಿದರೆ ತುಂಬ ಒಳ್ಳೆಯದು. ಯಾಕೆ ಈ ಮೂರು ದಿನನೇ ಖರೀದಿ ಮಾಡಬೇಕು ಅಂತಲೂ ಕೂಡ ಹೇಳ್ತೀನಿ. ಸೋಮವಾರ ಬಂದು ಚಂದ್ರನಿಗೆ ಸಂಬಂಧಪಟ್ಟ ದಿನವಾಗಿದೆ. ಹಾಗೆ ಚಂದ್ರ ಬಂದು ಬೆಳ್ಳಿಗೆ ಕಾರಕ. ಹಾಗಾಗಿ ನೀವು ಸೋಮವಾರ ಬೆಳ್ಳಿಯ ಮುಖಪದ್ಮವನ್ನು ಖರೀದಿ ಮಾಡಿದರೆ ಬಹಳ ಶುಭ. ಇನ್ನು ಯಾವ ರೀತಿಯ ಮುಖಪದ್ಮವನ್ನು ಖರೀದಿ ಮಾಡಬೇಕು ಅಂತ ಹೇಳಿದರೆ, ಇನ್ನು ಯಾವಾಗಲೂ ತಾಯಿ ಹಸನ್ಮುಖಳಾಗಿರಬೇಕು, ತಾಯಿಯ ಮುಖದಲ್ಲಿ ನಗು ಕೂಡಿರಬೇಕು, ಮುಖದಲ್ಲಿ ಶಾಂತತೆ ಇರಬೇಕು, ನಗು ಮುಖದವಳಾಗಿರಬೇಕು. ಹಾಗೆ ಆ ಮುಖದಲ್ಲಿ ರೌದ್ರಾವತಾರ ತಾಳಿರಬಾರದು, ರೌದ್ರಾವತಾರ ರೂಪ ಇರಬಾರದು. ಕಣ್ಣುಗಳು ಅಗ್ಲ ಬಿಟ್ಟಿರೋ ರೀತಿಯಲ್ಲಿ ನೀವು ಆ ಮುಖಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ ಅಲ್ವಾ? ಅಂದರೆ ಮುಖವನ್ನು ನೀವು ನೋಡಿದಾಗ ತಾಯಿ ಯಾವಾಗಲೂ ಸೌಮ್ಯ ರೀತಿಯಲ್ಲಿ ಇರಬೇಕು. ಈ ರೀತಿ ರುದ್ರ ರೀತಿಯಲ್ಲಿ ತಾಳಿರುವ ಮುಖಪದ್ಮವನ್ನು ಖರೀದಿ ಮಾಡಬಾರದು. ನೀವು ಮಹಾಲಕ್ಷ್ಮಿಯ ಆರಾಧನೆಯನ್ನು ಮಾಡಿದರೆ ಯಾವಾಗಲೂ ಕೂಡ ಮನೆಯಲ್ಲಿ ಎಲ್ಲಿ ಶಾಂತಿ ಇರುತ್ತೆ, ಎಲ್ಲಿ ಒಂದು ಸೌಹಾರ್ದತೆ ಇರುತ್ತೆ, ಅಲ್ಲಿ ತಾಯಿ ಮಹಾಲಕ್ಷ್ಮಿ ಇರ್ತಾಳೆ. ಹಾಗಾಗಿ ನಾವು ಮನೆಗೆ ತಂದರೂ ಕೂಡ ಅಷ್ಟೇ, ಅದರಲ್ಲಿ ಲಕ್ಷ್ಮೀ ತಾಯಿಯ ಮುಖದಲ್ಲಿ ಯಾವಾಗಲೂ ಒಂದು ಕಳೆ ಇರಬೇಕು, ಆ ಮುಖದಲ್ಲಿ ಒಂದು ಶಾಂತತೆಯ ನಗು ಇರಬೇಕು. ಹಾಗಾಗಿ ನೀವು ಹೊಸದಾಗಿ ಖರೀದಿ ಮಾಡಬೇಕಾದ್ರೆ ಇದರ ಬಗ್ಗೆ ಗಮನ ಹರಿಸಿ. ಇನ್ನು ನೀವು ಯಾವ ಲೋಹದ ಮುಖಪದ್ಮವನ್ನು ತರಬೇಕು ಎಂದರೆ, ನಿಮ್ಮ ಕೈಯಲ್ಲಿ ಸಾಧ್ಯ ಆದರೆ ಬೆಳ್ಳಿಯ ಮುಖಪದ್ಮವನ್ನು ಖರೀದಿ ಮಾಡಿ ತನ್ನಿ.
ಈಗ ಜರ್ಮನ್ ಸಿಲ್ವರ್, ಆರ್ಟಿಫಿಷಿಯಲ್ ಇಂತಹ ಮುಖಪದ್ಮಗಳು ಬಂದಿದೆ. ನೀವು ದಯವಿಟ್ಟು ಇಂತಹ ಮುಖಪದ್ಮಗಳನ್ನು ಮನೆಗೆ ತರಬೇಡಿ. ಅದರ ಬದಲಾಗಿ ನೀವು ಮಣ್ಣಿನ ಮುಖಪದ್ಮವನ್ನು ಖರೀದಿ ಮಾಡಿಕೊಂಡು ಬರ್ಬೋದು. ಅದು ಆಗಲಿಲ್ಲ ನಿಮ್ಮ ಕೈಲಿ ಅಂತ ಅಂದರೆ ಕಾಯಿಯನ್ನು ಇಟ್ಟು ಕೂಡ ನೀವು ಪೂಜೆನ ಮಾಡ್ಕೊಳ್ಬೋದು, ಲಕ್ಷ್ಮಿನ ಕೂರಿಸ್ಬೋದು. ತೆಂಗಿನಕಾಯಿಯನ್ನು ಇಟ್ಟು ಪೂಜೆ ಮಾಡುವುದರಿಂದ ಇದು ತುಂಬಾ ಶ್ರೇಷ್ಠ ಅಂತ ಹೇಳ್ಬೋದು. ಯಾಕೆಂದರೆ ನಾವು ಪೂಜೆ ಮಾಡೋದು ನಮಗೆ ಒಳ್ಳೆಯದಾಗಲಿ ಅಂತ. ಬೆಳ್ಳಿಯ ಮುಖಪದ್ಮ ತಾಯಿದು ಇದ್ದರೆ ಅದನ್ನು ಹಾಕಿ. ಅದು ಬಿಟ್ಟು ದಯವಿಟ್ಟು ನೀವು ಜರ್ಮನ್ ಸಿಲ್ವರ್, ಆರ್ಟಿಫಿಷಿಯಲ್ ಲೋಹಗಳದ್ದು ಇಂಥದನ್ನೆಲ್ಲ ತರಬೇಡಿ. ಅದು ಮಣ್ಣಿಂದು ಅಥವಾ ಸಿಲ್ವರ್ದನ್ನ ಇಡಿ, ಅಥವಾ ಪಂಚಲೋಹದ್ದು ಸಿಕ್ಕಿದ್ರೆ ಅದನ್ನು ಕೂಡ ನೀವು ತರ್ಬೋದು. ಇನ್ನು ಮನೆಗೆ ಮುಖಪದ್ಮವನ್ನು ತಂದಿದ್ದು ಆಯಿತು. ಇನ್ನು ನಾವು ಅದನ್ನು ಹೇಗೆ ಪೂಜೆನ ಮಾಡ್ಕೊಳ್ಬೇಕು ಅಂದರೆ, ಯಾವಾಗಲೂ ಅಷ್ಟೇ ಏನೇ ಆಭರಣಗಳನ್ನು ತಂದರೂ ಕೂಡ ಮೊದಲು ಮನೆಗೆ ತಂದು ಅದನ್ನು ಗೋಮೂತ್ರದಲ್ಲಿ ಹಾಲು, ಅರಿಶಿಣ ಹಾಕಿ ತೊಳೆದುಕೊಳ್ಬೇಕು. ನಂತರ ನೀವು ಪೂರ್ತಿ ಮುಖಪದ್ಮ ಮುಳುಗೋ ಹಾಗೆ ಒಂದು ಬಟ್ಟಲಲ್ಲಿ ಹಾಲನ್ನು ತಗೊಂಡು ಆ ಮುಖಪದ್ಮವನ್ನು ಅದಕ್ಕೆ ಹಾಕೋಬೇಕು. ಅದನ್ನು ಹಾಲೊಳಗೆ ಹಾಕಿ ಅದನ್ನು ಅದರಿಂದ ತೆಗೆದು ಇನ್ನೊಂದು ಸಲ ನೀವು ಶುದ್ಧವಾದ ನೀರಿಂದ ತೊಳೆದು ಪೂಜೆಗೆ ಬಳಸಬೇಕು. ಯಾಕಂದರೆ ಅಂಗಡಿಯಲ್ಲಿ ನಾವು ತಂದಿರ್ತೀವಿ, ಅಂಗಡಿಗೆ ಎಷ್ಟೋ ಜನ ಹೋಗಿರ್ತಾರೆ, ಅವರು ಅದನ್ನೆಲ್ಲ ಮುಟ್ಟಿರ್ತಾರೆ. ಹಾಗಾಗಿ ನಾವು ನಮ್ಮನೆಗೆ ತಂದು ಅದನ್ನು ಇಟ್ಟು ನೋಡಿದರೆ ದೇವಿಯೇ ನಮ್ಮನೆಗೆ ಬಂದಿದ್ದಾಳೆ ಅನ್ನೋ ಖುಷಿ ಭಾವನೆ ಇರುತ್ತೆ ಅಲ್ವಾ? ಹಾಗಾಗಿ ತಾಯಿಯನ್ನು ಸ್ವಚ್ಛ ಮಾಡಿ, ಮಹಾಲಕ್ಷ್ಮಿ ಎಷ್ಟು ಕ್ಲೀನಾಗಿ ಸ್ವಚ್ಛತೆ ಇರುತ್ತೆ, ನಾವು ಮಹಾಲಕ್ಷ್ಮಿಗೆ ಎಷ್ಟು ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಸ್ವಚ್ಛತೆಯಿಂದ ಮಾಡ್ತೀವೋ ಅಷ್ಟು ತಾಯಿ ಬಂದು ನೆಲೆಸ್ತಾಳೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ನಾವು ಮಹಾಲಕ್ಷ್ಮಿಗೆ ಸ್ವಚ್ಛತೆಯನ್ನು ಮಾಡಿ ತಾಯಿಯನ್ನು ಶುದ್ಧವನ್ನೇ ಮಾಡಿ ಪೂಜೆಗೆ ಬಳಸಬೇಕು. ಡೈರೆಕ್ಟಾಗಿ ಅಂಗಡಿಯಿಂದ ತಂದಿರುವಂಥದ್ದನ್ನ ಪೂಜೆಗೆ ಬಳಸಬಾರದು. ಇದನ್ನು ನೀವು ನೆನ್ಪಿಟ್ಕೊಳ್ಳಿ. ಹಾಗೆ ಎಲ್ಲ ಕೆಲವೊಬ್ಬರು ಆರ್ಟಿಫಿಷಿಯಲ್ ಒಡವೆಗಳನ್ನು ದೇವರಿಗೆ ಹಾಕ್ತಾರೆ ಅಂದರೆ ಅಂಗಡಿಯಲ್ಲೇ ಅದನ್ನು ಮಾಡಿ ಮನೆಗೆ ರೆಡಿ ಮಾಡಿ ಇಟ್ಟಿರ್ತಾರೆ, ಅದನ್ನು ಮನೆಗೆ ತರ್ತಾರೆ. ಈ ರೀತಿಯ ಯಾವತ್ತೂ ಮಾಡಿಸ್ಬೇಡಿ. ಯಾಕಂದರೆ ಆ ಮುಖಪದ್ಮಗಳಿಗೆ ಅವರು ತೂತುಗಳನ್ನು ಮಾಡ್ತಾರೆ, ಅಲ್ಲಿಗೆ ಅವರು ಆರ್ಟಿಫಿಷಿಯಲ್ಗಳನ್ನ ಬಳಸ್ತಾರೆ. ಯಾವಾಗಲೂ ಅಷ್ಟೇ, ನೀವು ಮನೆಗೆ ಏನೇ ತಂದರೂ ಕೂಡ ಅದು ಯಾವಾಗಲೂ ಕೂಡ ಯಾವತ್ತೂ ಕೂಡ ಭಿನ್ನ ಆಗಬಾರ್ದು. ನೀವು ಅಂಗಡಿಯಿಂದ ತರಬೇಕಾದ್ರೆ, ಖರೀದಿ ಮಾಡಬೇಕಾದ್ರೆ ಅದರಲ್ಲಿ ಯಾವ ಚಿತ್ರ ಇರುತ್ತೆ ಅದಿದ್ದರೆ ಸಾಕು. ಅದನ್ನು ಬಿಟ್ಟು ನೀವು ಬೇರೆಯವ್ರ ಕೈಲಿ ಕೊಟ್ಟು ಆರ್ಟಿಫಿಷಿಯಲ್ ಒಡವೆಗಳನ್ನು ಯಾವತ್ತೂ ಹಾಕಿಸ್ಬೇಡಿ. ತಾಯಿನೇ ಎಲ್ಲ ಕೊಡ್ತಾಳೆ ನಮಗೆ. ಲಕ್ಷ್ಮಿ ಹತ್ರ ಬೇಡ್ಕೊಳ್ಳೋದು ನಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ನೆಮ್ಮದಿ ತುಂಬಿ ಬಾಳಲಿ ಅಂತ. ಅಂಥವಳಿಗೆ ನಾವು ಆರ್ಟಿಫಿಷಿಯಲ್ ಒಡವೆನ ಹಾಕಿದ್ರೆ ಅದು ಒಳ್ಳೆಯದಲ್ಲ, ತಾಯಿಯು ಕೂಡ ಖುಷಿಯಾಗಿರಲ್ಲ. ಹಾಗಾಗಿ ನಿಮ್ಮಲ್ಲಿ ಏನಿದೆ ಹೂವು, ಹಣ್ಣು, ತಾಯಿಯ ಪೂಜೆಗೆ ಏನು ಅವಶ್ಯಕತೆ ಇದೆ ಅದನ್ನು ಮಾತ್ರ ಮಾಡಿ. ಅದನ್ನು ಬಿಟ್ಟು ಅಲಂಕಾರಕ್ಕೆ ಅಂತ ನೀವು ದಯವಿಟ್ಟು ಏನನ್ನು ಮಾಡಬೇಡಿ. ಎಷ್ಟು ಸರಳವಾಗಿ ಇದ್ದರೂ ಕೂಡ ಅಲ್ಲಿ ಪರಿಶುದ್ಧ ಭಕ್ತಿ ಶ್ರದ್ಧೆ ಇದ್ದರೆ ಆ ಪೂಜೆ ಎಲ್ಲವೂ ಕೂಡ ಫಲ ಸಿಗುತ್ತೆ. ಆಡಂಬರದ ಪೂಜೆ ತಾಯಿ ಮಹಾಲಕ್ಷ್ಮಿಗೆ ಬೇಕಾಗಿಲ್ಲ. ಇದನ್ನು ಒಂದನ್ನು ನೀವು ನೆನಪಿಟ್ಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಿದ್ದೀರಾ ಅಂಥವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye friends.